ನಡ್ಕೊಂಡು ಬಂದು ಹಿಂದೆ ಹಲವಾರು ವರ್ಷಗಳು ನಷ್ಟದಲ್ಲಿದ್ದಂತಹ ಸಂಘವನ್ನ ಇಂದಿನ ಆಡಳಿತ ಮಂಡಳಿಯವರು ಲಾಭದಾಯಕವಾಗಿ ನಡೆಸ್ಕೊಂಡ್ಬಂದು ಇವತ್ತೇನು ಈ ಸ್ಥಿತಿಗೆ ಬಂದಿದೆ. ಈಗಿನ ಹೊಸ ನಿರ್ದೇಶಕರು ಸಹ ಅದೇ ರೀತಿ ಸಂಘವನ್ನು ಮುನ್ನಡೆಸ್ಕೊಂಡು ಹೆಚ್ಚಿನ ಲಾಭದಾಯಕವಾಗಿ ನಡೆಸ್ಕೊಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ಏನೀಗ ಡಿವಿಡೆಂಡ್ ಕೊಡಬೇಕು ಅಂತ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಘೋಷಣೆ ಮಾಡಿದಿರಿ, ಅದು ಸಾಲದು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭ ಪಡೆದು ಎಲ್ಲ ಸದಸ್ಯರಿಗೂ ಸಹ ಡಿವಿಡೆಂಡ್ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಈ ಒಂದು ಸಂದರ್ಭದಲ್ಲಿ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತೇನೆ.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ನಾರಾಯಣಸ್ವಾಮಿ ಸರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈಗ ಸಭೆಯನ್ನುದ್ದೇಶಿಸಿ ನಿರ್ದೇಶಕರಾದ ಎಚ್ ವಿ ವೆಂಕಟಾಚಲಪತಿಯವರು ಎರಡು ಮಾತುಗಳನ್ನ ಆಡ್ತಾರೆ ಅವರು.
ವೇದಿಕೆ ಮೇಲೆ ಆಸೀನರಾಗಿರ್ತಂಥ ಈ ಸಂಘದ ಉಪಾಧ್ಯಕ್ಷ, ಈ ಸಂಘದ ಅಧ್ಯಕ್ಷರಾದಂಥ.